ನಮಸ್ಕಾರ ಸ್ನೇಹಿತರೆ, ಒಂದು ವಿಮಾನ ಮೂವತ್ತೇಳು ವರ್ಷಗಳ ಕಾಲ ಕಾಣೆಯಾಗಿಟ್ಟು ಮತ್ತೆ ಹಿಂತಿರುಗಿ ಲ್ಯಾಂಡ್ ಆಗಿದೆ ಎಂದು ನೀವು ಹೇಳಿದರೆ ನೀವು ನಂಬುವಿರಾ? ಇದೇ ಕಥೆ flight nine ಒನ್ ಫೋರ್ ಬಗ್ಗೆ ಜನರು ಹಲವಾರು ವರ್ಷಗಳಿಂದ ಹೇಳಿಕೊಂಡು ಬರುತ್ತಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಏನಾಯಿತು? ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ flight nine one four ನ್ಯೂಯಾರ್ಕ್ನಿಂದ ಮಿಯಾಮಿ ಕಡೆ ಹೊರಟಿತ್ತು. ಹವಾಮಾನ ಚೆನ್ನಾಗಿತ್ತು, ಎಲ್ಲವೂ ಸಾಮಾನ್ಯವಾಗಿತ್ತು. ಆದರೆ ಒಂದು ಗಂಟೆ ನಲವತ್ತೈದು ನಿಮಿಷಗಳಲ್ಲಿ ಆ ವಿಮಾನ ರೇಡಾರಿನಿಂದ ಸಂಪೂರ್ಣ ಕಾಣೆಯಾಯಿತು. ಯಾವುದೇ ಮೆಸೇಜ್ ಇಲ್ಲ, ಎಚ್ಚರಿಕೆ ಸಂದೇಶ ಇಲ್ಲ, ಯಾವುದೇ ಸುಳಿವೂ ಇಲ್ಲ. ಸಮುದ್ರ, ಕಾಡು ಎಲ್ಲೆಡೆ ಹುಡುಕಿದ್ರು, ಆದರೆ ಒಂದೇ ಒಂದು ವಿಮಾನದ ತುಂಡು ಕೂಡ ಸಿಗ್ಲಿಲ್ಲ. ಹತ್ತು ದಿನಗಳ ನಂತರ ವಿಮಾನವನ್ನು ಕ್ರ್ಯಾಶ್ ಆಯಿತು, ಯಾರೂ ಬದುಕಿಲ್ಲ ಎಂದು ಹೇಳಿ ಪ್ರಕರಣ ಮುಚ್ಚಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಒಂದು ಆಘಾತಕಾರಿ ವಿಷಯ. ಮೂವತ್ತೇಳು ವರ್ಷಗಳ ನಂತರ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ವೆನೆಜುವೆಲಾದ ಎಟಿಸಿ ಅಧಿಕಾರಿ ರಡಾರ್ ನೋಡುತ್ತಿದ್ದಾಗ ಅಚಾನಕ್ಕಾಗಿ ಹಳೆಯ ಮಾದರಿಯ ಒಂದು ವಿಮಾನ ಕಾಣಿಸಿತು. ಅದರಲ್ಲಿ ಆಧುನಿಕ ಟ್ರಾನ್ಸ್ಪಾಂಡರ್ ಸಿಗ್ನಲ್ ಯಾವುದೂ ಇರಲಿಲ್ಲ. ಸಂಪರ್ಕ ಮಾಡಿದಾಗ ಪೈಲಟ್ ಹೇಳಿದರು, ಇದು flight nine one four, ನ್ಯೂಯಾರ್ಕ್ನಿಂದ ಮಿಯಾಮಿ ಹೋಗ್ತಿದ್ದೇವೆ, ಲ್ಯಾಂಡಿಂಗ್ ಅನುಮತಿ ಬೇಕು. ಎಲ್ಲರೂ ಬೆಚ್ಚಿಬಿದ್ರು. Flight nine one four ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕಾಣೆಯಾದದ್ದೇ? ಪೈಲಟ್ ಹೆಸರು ಮಿಗ್ವೆಲ್ ವಿಕ್ಟರ್, ಆ ಕಾಲದ ದಾಖಲೆಗಳಲ್ಲಿದ್ದ ಅದೇ ಹೆಸರು. ವಿಮಾನ ಲ್ಯಾಂಡ್ ಆದಾಗ ವಿಮಾನ ಹಳೆದು, ಜಂಗು ಹೊತ್ತಿತ್ತು. ಒಳಗಿಂದ ಹೊರಬಂದ ಪ್ರಯಾಣಿಕರು ಹತ್ತೊಂಬತ್ತು ನೂರ ಐವತ್ತೈದರ ಬಟ್ಟೆಗಳಲ್ಲಿ, ಹಳೆಯ ಸ್ಟೈಲ್ ಬ್ಯಾಗ್, ಹಳೆಯ ಪೇಪರ್ ಟಿಕೆಟ್, ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಹಾಗೆ ವರ್ತನೆ. ಮುಖ್ಯ ವಿಷಯ ಅಂದ್ರೆ ಯಾರಿಗೂ ವಯಸ್ಸಾಗಿರ್ಲಿಲ್ಲ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಮೂರು ವರ್ಷದಿದ್ದ ಮಗು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಕೂಡ ಮೂರು ವರ್ಷವಿರುವಂತೆ ಕಾಣಿಸ್ತಿತ್ತು. ಪ್ರಯಾಣಿಕರು ಗೊಂದಲದಲ್ಲಿದ್ರು. ಅವರು ಕೇವಲ ಕೆಲವೇ ಗಂಟೆಗಳ ಹಾರಾಟ ಮಾಡಿಕೊಂಡಿದ್ದೇವೆ ಎಂದುಕೊಂಡಿದ್ರು. ಆದರೆ ತಕ್ಷಣ ವಿಚಿತ್ರವಾದದ್ದು, ಇಮಿಗ್ರೇಷನ್ ಅಧಿಕಾರಿ ಪ್ರಶ್ನೆ ಕೇಳಲು ಬಂದಾಗ ಪೈಲಟ್ ಬಾಗಿಲು ಮುಚ್ಚಿ ವಿಮಾನವನ್ನು ತಕ್ಷಣ ಹಾರಿಸಿದ. ಆ ನಂತರ ಆ ವಿಮಾನ ಮತ್ತೆ ಎಂದಿಗೂ ಕಾಣಿಸಲಿಲ್ಲ. ಮಾಧ್ಯಮಗಳಲ್ಲಿ ಹಬ್ಬಿದ ಗೊಂದಲ. ಒಂದು ಗುಂಪು ಇದು ಟೈಮ್ ಟ್ರಾವೆಲ್ನ ಸಾಕ್ಷಿ ಎಂದ್ರು, ಮತ್ತೊಂದು ಗುಂಪು ಇದು ಸುಳ್ಳು, ಕೇವಲ ಕಲ್ಪನೆ ಎಂದ್ರು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ದೊಡ್ಡ ಸುದ್ದಿಯಾಯಿತು. ಅಮೆರಿಕಾದ ಒಂದು ಲೋಕಾರ್ಪಣಾ ಪತ್ರಿಕೆ ದೊಡ್ಡ ಲೇಖನ ಬರೆತು. ಹತ್ತೊಂಬತ್ತು ನೂರ ಐವತ್ತೈದರಿಂದ ನೇರವಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡಕ್ಕೆ ಬಂದ ವಿಮಾನ. ಅದರಲ್ಲಿ ಹೇಳಿದ್ದು, ಸರ್ಕಾರವು ಪ್ರಯಾಣಿಕರನ್ನು ಕಸ್ಟಡಿಯಲ್ಲಿಟ್ಟಿತು, ಅವರ ವಯಸ್ಸು ಬದಲಾಗಿರಲಿಲ್ಲ, ಅವರಿಗೆ ಸಮಯವೇ ಕಳೆಯಲಿಲ್ಲ. ಕೆಲವು ಹಳೆಯ ಫೋಟೋಗಳನ್ನು ಸೇರಿಸಲಾಯಿತು. ಇದು ಜನರನ್ನು ಇನ್ನೂ ಗೊಂದಲಕ್ಕೆ ತಳ್ಳಿತು. ಆದರೆ ನಂತರ ಸತ್ಯ ಬಹಿರಂಗವಾಯಿತು. ನಿಜ ಪರೀಕ್ಷೆ ಮಾಡುವ ಹಲವು ವೆಬ್ಸೈಟ್ಗಳು ಈ ಕಥೆ ಸಂಪೂರ್ಣ ಸುಳ್ಳು ಎಂದು ಸಾಬೀತುಪಡಿಸಿದ್ವು. ಸತ್ಯ ಏನಂದ್ರೆ, Pan American nine one four ಎಂಬ ಫ್ಲೈಟ್ ಇರಲೇ ಇಲ್ಲ. ಹತ್ತೊಂಬತ್ತು ನೂರ ಐವತ್ತೈದು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಅಂತಹ ವಿಮಾನ ಹಾರಿದ ದಾಖಲೆ ಇಲ್ಲ.
ಇದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಒಂದು ಪತ್ರಿಕೆಯ ಕಲ್ಪನಾ ಕಥೆ. ನಂತರ ಇಂಟರ್ನೆಟ್ನಲ್ಲಿ ಜನರು ಮತ್ತೆ ಮತ್ತೆ ಸೇರಿಸಿ ಬದಲಿಸಿ ಹರಡಿದರು. ಧ್ವನಿ ರೆಕಾರ್ಡಿಂಗ್ಗಳು ಕೂಡ ನಕಲಿಯಾಗಿದ್ವು. ಹೀಗಾಗಿ Flight nine one four ನಿಜವಾಗಿಯೂ ಮೂವತ್ತೇಳು ವರ್ಷಗಳ ನಂತರ ಬಂದಿತ್ತೇ? ಇಲ್ಲ, ಇದು ಸಂಪೂರ್ಣ ಸುಳ್ಳು ಕಥೆ. ಆದರೆ ಕಥೆಯ ರೀತಿ, ರಹಸ್ಯ ಮತ್ತು ಟೈಮ್ ಟ್ರಾವೆಲ್ ಅಂಶ ಆಲ್ ಕಂಬೈನ್ಡ್ ಇದನ್ನು ಜನರು ನಿಜ ಎನ್ನುವ ಮಟ್ಟಕ್ಕೆ ಹಬ್ಬಿಸಿದವು.